ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೂ thanks, subscribe ಮಾಡೋರಿಗೂ ಸಹ thanks. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ರಾಯರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ನಾವು ಜಯನಗರ ಹೋದ್ವಿ, ಅಲ್ಲಿಂದ ನಾವು ಜುಡಿಯೋ ಶಾಪಿಂಗ್ ಹೋಗಿದ್ವಿ. ಬಟ್ ಅದೆಲ್ಲ ಹೇಳ್ತೀನಿ, ಅದೆಲ್ಲ ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ರಾಯರ ದೇವಸ್ಥಾನಕ್ಕೆ ಹೋದ್ವಿ, ನಾನು ನಮ್ಮ ಹಸ್ಬೆಂಡು. ಸೊ ರಾಯರ ದರ್ಶನ ಮಾಡಿದ್ವಿ. ನೀವು ಸಹ ರಾಯರ ದರ್ಶನ ಮಾಡಿ. ಬಟ್ ತುಂಬ ಜನ ಇದ್ದರು, ರಶ್ ಇರೋದ್ರಿಂದ ಸ್ವಲ್ಪ ವೀಡಿಯೋನ ಕ್ಲಿಯರಾಗಿ ನಾನು ಮಾಡೋದಕ್ಕಾಗಿಲ್ಲ. ಬಟ್ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ರಾಯರ ದರ್ಶನ ಮಾಡಿ. ರಾಯರ ದರ್ಶನ ಮಾಡಿದ್ವಿ. ರಾಯರ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ಜಯನಗರ ಫೋರ್ತ್ ಬ್ಲಾಕಿಗೆ ಬಂದ್ವಿ. ಹಾಗೆಯೇ ತುಂಬ ದಿನಗಳೇ ಆಗೋಗಿತ್ತು ಜಯನಗರ ಫೋರ್ತ್ ಬ್ಲಾಕಿಗೆ ಬಂದು. ಹಾಗೆ ಬಂದ್ವಿ ಜಯನಗರ ಫೋರ್ತ್ ಬ್ಲಾಕ್ಗೆ. ನಾವು ಜಯನಗರ ಫೋರ್ತ್ ಬ್ಲಾಕಿಗೆ ಬರೋ ಅಷ್ಟರಲ್ಲಿ ಫುಲ್ ಜೋರು ಮಳೆನೇ ಸ್ಟಾರ್ಟ್ ಆಯಿತು. ಸೊ ಯಾಗೂ ಈಗೂ ರೀಚ್ ಆಗಿ ಗಾಡಿ ಪಾರ್ಕ್ ಮಾಡಿ ನಾವಿಲ್ಲಿ ಪಾನಿಪುರಿ, ಮಸಾಲೆ ಪುರಿ ತಿನ್ನೋದಕ್ಕೆ ಬಂದ್ವಿ. ಇಲ್ಲಿ ಈ ಅಂಗಡಿ ನಮಗೆ ತುಂಬ ಸ್ವೀಟ್ ಮೆಮೊರಿ. ಯಾಕಂದರೆ ಫ್ರೆಂಡ್ಸ್ ಎಲ್ಲರೂ ಹೋಗಿ ಜಾಸ್ತಿ ನಾವು ಇದೇ ಅಂಗಡೀಲೇ ಜಾಸ್ತಿ ತಿಂತಾಯಿದ್ದು ಕಾಲೇಜ್ ಟೈಮಲ್ಲೆಲ್ಲ. ಹಾಗಾಗಿ ನಾವು ಇದೇ ಅಂಗಡಿಗೆ ಹೋಗಿ ಈ ಸಲ ಈಗ ಹೇಗೆ ಮಾಡ್ತಾಯಿದ್ದಾರೆ ಟೇಸ್ಟು ಅಂತ ಟೇಸ್ಟ್ ನೋಡಿದ್ವಿ. ಹಾಗೆ ಐಸ್ ಕ್ರೀಮ್ ತಿಂದು ಮನೆಗೆ ಬಂದ್ವಿ. ಯಾಕಂದರೆ ಮಳೆ ಜೋರಾಯಿತು. ನನ್ನ ಮಗನೂ ಸ್ಕೂಲಿಂದ ಬರೋ ಟೈಮು ಇದಾಗತ್ತೆ ಅಂದ್ಬಿಟ್ಟು ಬೇಗ ಹೋಗಬೇಕು ಅಂತ ಬೇಗ ಹೊರಟ್ವಿ. ಐಸ್ ಕ್ರೀಮ್ ಮಳೆ ಬರೋ ಟೈಮಲ್ಲಿ ಐಸ್ ಕ್ರೀಮ್ ತಿನ್ನೋ ಮಜಾನೇ ಬೇರೆ ಇರುತ್ತೆ.
ಬಾಯ್ ಇಟ್ಕೋ.
ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಮಳೆ ಸ್ವಲ್ಪ ಸಣ್ಣ ಆಗಿರೋದ್ರಿಂದ ನಾವು ಮನೆ ಕಡೆ ಹೊರಟ್ವಿ. ಮಳೆ ಕಮ್ಮಿ ಆಗಿದೆ ಅಂತ ಮನೆ ಕಡೆ ಹೊರಟ್ವಿ. ಹಾಗೆ ನಾವು ಏನೂ ತೊಗೊಳೋದಕ್ಕಾಗಿಲ್ಲ. ನಾವು ಹೊರಡಬೇಕಾದ್ರೆ ರೋಡಲ್ಲಿ ಆಟೋ ಮೇಲೆ ಲೈನ್ ಬರೆದಿದ್ರು, ಸೂಪರಾಗಿತ್ತು. BTS ಬಸ್ಸಲ್ಲಿ ಸೀಟು, ಬೆಂಗಳೂರಲ್ಲಿ ಸೈಟು, KR ಪೇಟೆ ಹುಡುಗರ ಹಾರ್ಟು, ಸಿಗಬೇಕು ಅಂದರೆ ಸ್ವೀಟು ಡಾರ್ಲಿಂಗ್ ಅಂತ ತುಂಬ ಮಸ್ತಾಗಿ ಬರೆದಿದ್ರು. ನಾವು ಹಾಗೆ ಜುಡಿಯೋ ಇದಕ್ಕೆ ಬಂದ್ವಿ. ಸೊ ಬಟ್ಟೆ ತೊಗೋಬೇಕಾಗಿತ್ತು ತೇಜುಗೆ, ಹಾಗಾಗಿ ಅಲ್ಲಿ ಹೋದ್ವಿ. ಬಟ್ ಪ್ರೈಸೆಲ್ಲ ಅಫೋರ್ಡಬಲ್ ಆಗಿತ್ತು. ಯಾಕಂದರೆ ಸ್ಟಾರ್ಟಿಂಗ್ ಓಪನ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ rate, lowest price. Inside checking ಎಲ್ಲ ಆದಮೇಲೆ ಒಳಗೆ ಹೋದ್ವಿ. ಸೊ ಒಳಗೆ ಹೋಗ್ತಾ ನಮಗೆ ಗ್ರಾಸರೀಸ್ ಸಿಗುತ್ತೆ.
ನಾವು ಗ್ರಾಸರಿ ತೊಗೊಳೋದಕ್ಕೆ ಹೋಗಿರಲಿಲ್ಲ, ಬಟ್ಟೆ ತೊಗೊಳಕ್ಕೆ ಹೋಗಿದ್ದು. ಹಾಗಾಗಿ ಬಟ್ಟೆ ಫಸ್ಟ್ ಫ್ಲೋರಲ್ಲಿದೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಫಸ್ಟ್ ಫ್ಲೋರಿಗೆ ಹೊರಟ್ವಿ. ಇಲ್ಲಿ ಏನು ಅಂದರೆ ಯಾವುದು ಟ್ರೆಡಿಷ್ನಲ್ಲಾಗಿಲ್ಲ, ಎಲ್ಲ ವೆಸ್ಟರ್ನ್ ಇರೋದು. ನೋಡ್ತಾ ಇರ್ಬೋದು, ವೆಸ್ಟರ್ನ್ ಡ್ರೆಸ್ಗಳೇ ಜಾಸ್ತಿ ಇರೋದು. ಲೇಡೀಸು, ಮೆನ್ಸು, ಕಿಡ್ಸು ಮೂರು ಇದಕ್ಕೂ ಇದೆ. ಬಟ್ ಪ್ರೈಸೆಲ್ಲ ಓಕೆ, ಚೆನ್ನಾಗಿದೆ ಪ್ರೈಸು. ಆಫರ್ ನಡೀತಾ ಇರೋದ್ರಿಂದ ಪ್ರೈಸ್ ಅಷ್ಟೊಂದೇನು ಜಾಸ್ತಿ ಅನಿಸಿಲ್ಲ ನಮಗೆ. ಸೊ ಹಾಗಾಗಿ ನಮ್ಮ ತೇಜುಗೂ ಸಹ ಬಟ್ಟೆ ತೊಗೊಂಡ್ವಿ ನಾವು. ಬಟ್ಟೆ, ಸ್ಲಿಪ್ಪರ್ ತೊಗೊಂಡ್ವಿ. ನಮಗೇನೋ ಇಷ್ಟ ಆಯಿತು. ಬಟ್ಟೆ ತೊಗೊಂಡು ಸ್ಲಿಪ್ಪರ್ ತೊಗೊಂಡು ನಾವು ಹೊರಟ್ವಿ. ನಮ್ಮ ತೇಜುಗೆ ಬಿಲ್ಲು, ಇದು ಬಿಲ್ ಸೆಕ್ಷನ್ನು. ಸೊ ಬಿಲ್ ಹಾಕ್ಸ್ಕೊಂಡು ಮನೆ ಕಡೆ ಹೊರಟ್ವಿ. ಹೊರಗಡೆ ಬಂದು ನೋಡಿದ್ರೆ ಫುಲ್ ಜೋರು ಮಳೆ. ಕೋಣನಕುಂಟೆ ಕ್ರಾಸಲ್ಲಿ ತುಂಬ ಜೋರು ಮಳೆ ಇತ್ತು. ತೇಜು ಸ್ಕೂಲಿಂದ ಬರ್ತಾನೆ ಬೇಗ ಅಂದ್ಬಿಟ್ಟು ನಾವು ಬೇಗ ಮಳೆಯಲ್ಲೇ ಹೊರಟ್ವಿ. ಯಾಕಂದರೆ ಅವನ್ನ ಅಲ್ಲಿ ಬಸ್ಸಲ್ಲಿ ಇಳಿಸ್ಕೊಳಕ್ಕೆ ಯಾರೂ ಇರೋದಿಲ್ಲ ಅಂದ್ಬಿಟ್ಟು ಹೊರಟ್ವಿ ಅಲ್ಲಿಂದ. ಆಗಲೇ ತೇಜು ಹಾಕೊಂಡು ನೋಡ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಕಾಣ್ತಿದೆ ಅವನಿಗೆ.
ಆಯ್ತಾ? ಜೋಬೆಲ್ಲ ಇದೆಯಾ?
ನಾವು ಮೂರು ತೊಗೊಂಡಿದ್ವಿ, ಮೂರಲ್ಲಿ ಎರಡು ಕರೆಕ್ಟ್ ಆಗುತ್ತೆ. ಒಂದು ಅವನಿಗೆ ಸ್ವಲ್ಪ ದೊಡ್ಡ ಸೈಜೇ ತೊಗೊಬಿಟ್ಟಿದ್ದೀನಿ, ಬಟ್ ಅದು ನೆಕ್ಸ್ಟ್ ಇಯರೇ ಹಾಕೋಬೇಕಾಗುತ್ತೆ ಅನಿಸುತ್ತೆ. ಇದು ಪರ್ಫೆಕ್ಟಾಗಿ ಆಗುತ್ತೆ, ಅವ್ನು ಹಾಕ್ಕೊಂಡಿರೋದು ಪರ್ಫೆಕ್ಟಾಗಿ ಆಗ್ತಾಯಿದೆ. ಆದರೆ ನಾನು ಇನ್ನೊಂದು ತೊಗೊಂಡಿದ್ದೆ. ಸೊ ಇದು ಸ್ವಲ್ಪ ದೊಡ್ಡ ಸೈಜೇ ತೊಗೊಬಿಟ್ಟಿದ್ದೇನೆ ಅವನಿಗೆ, ಅವ್ನಿಗೆ ಆಗ್ತಾಯಿಲ್ಲ. ಅದನ್ನು ಅವನು ನೆಕ್ಸ್ಟ್ ಇಯರೇ ಹಾಕೋಬೇಕಾಗತ್ತೆ. ಅದನ್ನು ನಾವು ಎಕ್ಸ್ಚೇಂಜ್ ಮಾಡೋದಕ್ಕೂ ಆಗೋದಿಲ್ಲ, ಯಾಕಂದರೆ ಅವನು ಅದರಲ್ಲಿರೋ ಸ್ಲಿಪ್ಪು ರಿಮೂವ್ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ವಿಡಿಯೋ ಯಾರೆಲ್ಲ ನೋಡಿದರೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching the video.